Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರಿಗೆ ಇಲ್ಲಿ ನಮ್ಮ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಸಚಿವೆ ಆಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಏನು ಕಾರಣಕ್ಕಾಗಿ ಗೃಹಲಕ್ಷ್ಮಿ ಮಹಿಳೆಯರಿಗೆ ಮಾತ್ರನೇ ಇಲ್ಲಿ ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ ಅಂತ ನೀವು ತಿಳ್ಕೋಬೇಕು ಅಂತ ಅನ್ನೋದಾದ್ರೆ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಕೊನೆಯವರೆಗೂ ಕೂಡ ನೋಡಿ. ಯಾಕೆಂತಂದ್ರೆ ಎಲ್ಲೂ ಕೂಡ ಸ್ಕಿಪ್ ಮಾಡಿದ್ರೆ ನಿಮಗೆ ಪರಿಪೂರ್ಣವಾಗಿ ಮಾಹಿತಿ ಅರ್ಥ ಆಗೋದಿಲ್ಲ. Then next ಇವಾಗ ಸೋಮವಾರದಿಂದ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 24ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು 24ನೇ ಕಂತು ಯಾವ್ಯಾವ ಜಿಲ್ಲೆಗಳಿಗೆ ಅತಿ ಹೆಚ್ಚು ಜಮಾ ಆಗಿದೆ ಅನ್ನೋದ್ರ ಬಗ್ಗೆನೂ ಕೂಡ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ತುಂಬಾನೇ ಇಂಪಾರ್ಟೆಂಟ್ ಇವತ್ತಿನ ವಿಡಿಯೋ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ನೋಡೋದಾದ್ರೆ ನಮ್ಮ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಸಚಿವೆ ಆಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಹಿಳೆಯರಿಗೆ ಇಲ್ಲಿ ಏನ್ ಮಾಡಿದ್ದಾರೆ, ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸೊ ಏನ್ ಕಾರಣಕ್ಕಾಗಿ ಹಾಗಿದ್ರೆ ಈಗ ಎಚ್ಚರಿಕೆ ನೀಡುವಂತಹ ಒಂದು ಸನ್ನಿವೇಶ ಏನ್ ನಡೆದಿದೆ? ಸೊ ಈ ರೀತಿಯಾಗಿ ನೀವು ಇದನ್ನ ಫಾಲೋ ಮಾಡಲಿಲ್ಲ ಅಂತ ಅಂದ್ರೆ ನಿಮಗೆ ಇನ್ ಮುಂದೆ 2000 ಬರೋದಿಲ್ಲ. ಗೃಹಲಕ್ಷ್ಮಿ ಯೋಜನೆಯ ಹಣ ಏನ್ ನೀಡ್ತಾ ಇದ್ದಾರೆ, ಸೊ ಈ ಒಂದು ಹಣ ಬರೋದಿಲ್ಲ. ಇದ್ರ ಜೊತೆಗೆ ನಿಮ್ಮ ಖಾತೆಯಲ್ಲಿ ಎಷ್ಟೇ ಅಮೌಂಟ್ ಇದ್ರೂ ಕೂಡ ಅದನ್ನ ಏನ್ ಮಾಡ್ತಾರೆ, ಇಲ್ಲಿ ಕಟ್ ಮಾಡ್ತಾರೆ. ಸೊ ಏನ್ ಕಾರಣ ಅಂತ ನೀವು ಪರಿಪೂರ್ಣವಾಗಿ ನೋಡಿ, ಏಕೆಂತಂದ್ರೆ ಸ್ಕಿಪ್ ಮಾಡಿದ್ರೆ ನಿಮ್ಗೇನು ಕೂಡ ಅರ್ಥ ಆಗೋದಿಲ್ಲ. ಸೊ ಇಲ್ಲಿ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ ನೋಡಿ. ನಿಮ್ಮ ಮನೆಯಲ್ಲಿ ಇವಾಗ ಏನು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡೆದುಕೊಳ್ತಾ ಇದ್ದಂತಹ ಮಹಿಳೆ ಸಾವಿಗೀಡಾದ್ರೆ ಅಂತ ಅಂದ್ರೆ ಇವಾಗ ಸೊಸೆ ಇರ್ಬೋದು ಅಥವಾ ಅತ್ತೆ ಇರ್ಬೋದು, ಸೊ ಯಾರಾದ್ರೂ ಆಗ್ಲಿ, ನಿಮ್ಮ ಇವಾಗ 2000 ಹಣವನ್ನ ಪಡೆದುಕೊಳ್ತಾ ಇದ್ದಂತಹ ಒಂದು ಫಲಾನುಭವಿ ನಿಮ್ಮ ಮನೆಯವರು ಡೆತ್ ಆದಾಗ ನೀವು ಆ ಒಂದು ಡೆತ್ ಆದಂತಹ ಒಂದು ಪರ್ಸನ್ ಅನ್ನ ನೀವು ರಿಮೂವ್ ಮಾಡಿಸ್ದೆ ನೀವೇನಾದ್ರೂ ಹಣವನ್ನ ಪಡೆದುಕೊಳ್ತಾ ಇದ್ರೆ, ಸೊ ಇವಾಗ ಸತ್ತೋಗ್ಬಿಟ್ಟಿರ್ತಾರೆ, ಅಲ್ಲೇನಾಗುತ್ತೆ ಅಂತ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದೆಯಲ್ಲ ಅಂತ ಕೆಲವೊಬ್ರು ಮೈಂಡ್ ಸೆಟ್ ಈ ರೀತಿನೂ ಇರುತ್ತೆ. ಯಾಕೆಂತಂದ್ರೆ ಎಲ್ಲರೂ ಕೂಡ ಹೋಗ್ಬಿಟ್ಟು ರಿಮೂವ್ ಮಾಡಿಸೋದಿಲ್ಲ ತಾನಾಗೆ. ಹಾಗಾಗಿ ರಿಮೂವ್ ಮಾಡಿಸ್ದಲೇ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಇನ್ನೂ ಕೂಡ ಪಡೆದುಕೊಳ್ತಾ ಇರ್ತಾರೆ. ಯಾಕೆಂತಂದ್ರೆ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರೋ ಪ್ರಕಾರ ಆಲ್ಮೋಸ್ಟ್ ಡೆತ್ ಆಗಿರುವಂತಹ ಮಹಿಳೆಯರಿಗೆ ಇಲ್ಲಿ 500 ಕೋಟಿ ಹಣವನ್ನ ಇಲ್ಲಿ ಜಮಾ ಮಾಡಿದಾರಂತೆ. ಸೊ ಅದನ್ನ ರಿಕವರಿ ಮಾಡಲೇಬೇಕು ಅಂತ ಏನ್ ಮಾಡ್ತಾ ಇದ್ದಾರೆ ಇವಾಗ ಹರಸಾಹಸ ಪಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. 500 ಕೋಟಿ ಹಣ ಅಂತ ಅಂದ್ರೆ ಸುಮ್ಮನೆನಾ? ಡೆತ್ ಆಗಿರೋರ್ನ ರಿಮೂವ್ ಮಾಡಿಸಿರೋದಿಲ್ಲ ಫ್ಯಾಮಿಲಿಗಳಲ್ಲಿ. ಸೊ ಹೇಗೂ ಬರ್ತಾ ಇದೆಯಲ್ಲ ಬರ್ಲಿ ಬಿಡು ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಇಲ್ಲಿ ಏನಾಗುತ್ತೆ ಅಂತ ಅಂದ್ರೆ ಡೆತ್ ಆದವ್ರನ್ನ ರಿಮೂವ್ ಮಾಡಿಸಿ ಇರುವಂತಹ ಮಹಿಳೆಯನ್ನ ನೀವು ಕಾರ್ಡ್ಗೆ ಸೇರಿಸಿ ಮುಖ್ಯಸ್ಥರನ್ನಾಗಿ ಮಾಡಿ ಅಪ್ಲಿಕೇಶನ್ ಅನ್ನ ಮತ್ತೆ ಹಾಕಿದ್ರೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೂ ಕೂಡ ಬಂದೇ ಬರುತ್ತೆ. ಸೊ ಡೆತ್ ಆಗಿದ್ರು ಕೂಡ ಹೇಗೂ ಬರ್ತಾ ಇದೆಯಲ್ಲ, ಇನ್ನೇನು ರಿಮೂವ್ ಮಾಡಿಸೋದು ಅಂತ ಸುಮ್ಮನೆ ಆದ್ರೆ ಇವಾಗ ನೋಡಿ, ಇವಾಗ ಎಲ್ಲಾ ಬ್ಯಾಂಕ್ಗಳಿಗೂ ಏನ್ ಮಾಡ್ಬಿಟ್ಟಿದ್ದಾರೆ, ನೋಟಿಸ್ಗಳನ್ನ ಕಳಿಸ್ಬಿಟ್ಟಿದ್ದಾರೆ ಸರ್ಕಾರದ ಕಡೆಯಿಂದ. ಯಾರೆಲ್ಲ ಡೆತ್ ಆಗಿದ್ದು ಕೂಡ ಹಣವನ್ನ ಪಡೆದುಕೊಂಡಿದ್ದಾರೆ, ಸೊ ಅಂತವರ ಖಾತೆಗಳಲ್ಲಿ ಎಷ್ಟು ಹಣ ಇರುತ್ತೆ ಅಷ್ಟನ್ನ ಡಿಡಕ್ಟ್ ಮಾಡ್ಕೋಬೇಕು, ನಾವು ಕಟ್ ಮಾಡ್ಕೋಬೇಕು ಅಂತ. ಸೊ ಈ ರೀತಿ ಆಗುವಂತಹ ಚಾನ್ಸಸ್ಗಳು ಇದ್ದೇ ಇರುತ್ತೆ ನೋಡಿ. ಯಾವಾಗ ಯಾವ ಕಡೆಯಿಂದ ಪ್ರಾಬ್ಲಮ್ಸ್ಗಳು ಬರುತ್ತೆ ಅಂತ ನಾವು ಯೋಚನೆ ಮಾಡೋದಕ್ಕೂ ಕೂಡ ಅಸಾಧ್ಯ ಅಂತಾನೆ ಹೇಳ್ಬೋದು. ಸೊ ಸರ್ಕಾರದ ಕಡೆಯಿಂದನೇ ಇವಾಗ ನೋಟಿಸ್ಗಳನ್ನ ಬ್ಯಾಂಕ್ಗಳಿಗೆ ಕಳಿಸ್ಬಿಟ್ಟಿದ್ದಾರೆ. ನೀವು ಅನ್ಕೋಬಹುದು ಸರ್ಕಾರಕ್ಕೆ ಹೇಗೆ ಗೊತ್ತಾಗುತ್ತೆ, ನಾವು ಸತ್ತಿದ್ರು ಕೂಡ ಇಲ್ಲಿ ಹಣವನ್ನು ಪಡೆದುಕೊಳ್ತಾ ಇದ್ದಾರೆ, ಇವ್ರ ಖಾತೆಗಳಲ್ಲಿ ಇಷ್ಟು ಹಣ ಇದೆ, ನಾವು ಡಿಡಕ್ಟ್ ಮಾಡ್ಕೋಬೇಕು ಅಂತ ನೀವು ಅನ್ಕೋಬಹುದು. ಏನಂತ ಅಂದ್ರೆ ಸರ್ಕಾರಕ್ಕೆ ಕಂಡುಹಿಡಿಯೋದು ಇದುವರೆಗೂ ಕೂಡ ಕಷ್ಟ ಆಗಿತ್ತು. ಬಟ್ ಇವಾಗ ಹೊಸದಾಗಿ ಒಂದು ಸಾಫ್ಟ್ವೇರ್ ಅನ್ನ ಮಾಡಿದಾರಂತೆ. ಸೊ ಅದನ್ನ ಹಾಕ್ಬಿಟ್ರೆ ಏನಾಗುತ್ತೆ ಅಂತ ಅಂದ್ರೆ ಯಾರು ಡೆತ್ ಆಗಿದ್ದಾರೆ ಅವ್ರನ್ನ ಆಟೋಮೆಟಿಕ್ ಆಗಿ ರಿಮೂವ್ ಮಾಡಿಬಿಡುತ್ತಂತೆ.
ಯಾವ ರೀತಿ ಅಂತ ಅಂದರೆ, ಇವಾಗ ರೇಷನ್ ಕಾರ್ಡ್ಗಳಲ್ಲಿ ನಿಮ್ಮ ಊರಲ್ಲಿ ಏನಾದರೂ ಡೆತ್ ಆಗಿದ್ರೆ ನಿಮ್ಮ ರೇಷನ್ ಕಾರ್ಡ್ಗಳಲ್ಲಿ ಅವರು ರಿಮೂವ್ ಮಾಡಿಸ್ಬೇಕಾಗುತ್ತೆ. ಆ್ಯಕ್ಚುಲಾಗಿ ಹೇಳಬೇಕು ಅಂತ ಅಂದರೆ, ಊರಲ್ಲಿ ಏನು ರೇಷನ್ ಅಂಗಡಿಲಿ ರೇಷನ್ ಕೊಡ್ತಾರೆ ಅಲ್ವಾ, ಸೊ ಅವ್ರಿಗೆಲ್ರಿಗೂ ಕೂಡ ಇವಾಗ ಊರಲ್ಲಿ ನಡೆಯುವಂಥದ್ದು ಹಳ್ಳಿಗಳಲ್ಲಾದರೆ ಸಾಮಾನ್ಯವಾಗಿ ಗೊತ್ತಾಗುತ್ತೆ. ಟೌನ್ಗಳಲ್ಲಿ ಏನಾಗ್ಬಿಡುತ್ತೆ ಅಂತ ಅಂದರೆ ಅಷ್ಟು ಸಾಮಾನ್ಯವಾಗಿ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಡೆತ್ ಆಗಿರೋದನ್ನ ಕಂಡುಹಿಡಿಯೋದಕ್ಕೆ ಸ್ವಲ್ಪ ಕಷ್ಟ ಆಗಿ ಇವಾಗ 500 ಕೋಟಿಯನ್ನು ಸರ್ಕಾರ ಕಳ್ಕೊಂಡಿರುವಂಥದ್ದು ಡೆತ್ ಆಗಿರೋರಿಗೆ ಹಾಕ್ಬಿಟ್ಟು ಇವಾಗ ಹೊಸದಾಗಿ ಸಾಫ್ಟ್ವೇರನ್ನು ಮಾಡ್ತಾ ಇದ್ದಾರೆ. ಸೊ ಆ ರೀತಿಯಾಗಿ ಕಂಡುಹಿಡ್ಕೊಂಡು ಇವಾಗ ರಿಮೂವ್ ಮಾಡ್ತಾರೆ. ಇವಾಗ ಏನು ಹೇಳಿರೋದು ಅಂತ ಅಂದರೆ, ಅಕೌಂಟ್ಗಳಲ್ಲಿ ಏನಾದರೂ ಅಮೌಂಟ್ ಇದ್ದರೆ ಕಟ್ ಮಾಡ್ಕೊಂಬಿಡಿ ಅಂತ ಏನು ಮಾಡಿದ್ದಾರೆ ಸರ್ಕಾರ. ಇವಾಗ 500 ಕೋಟಿ ನಾವು ರಿಕವರಿ ಮಾಡ್ಕೋಬೇಕು ಅಂತ ಇಲ್ಲಿ ನೋಟಿಸನ್ನು ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ನಿಮ್ಗೆ ಹೇಳ್ತಾ ಇರೋದು, ಅವರೇನೇ ನಿಮ್ಮನ್ನ ಫೈಂಡ್ ಔಟ್ ಮಾಡಿಬಿಟ್ಟು ರಿಮೂವ್ ಮಾಡಿಸೋದಕ್ಕಿಂತ ನೀವೇನೇ ಮುಂಚೆನೇ ನಾವು ಡೆತ್ ಆಗಿರೋರ್ದು ಯಾರೆಲ್ಲ ಪಡ್ಕೊಳ್ತಾ ಇದ್ದೀರಾ, ಸೊ ಅವರು ನೀವೇನೇ ಮಾಡ್ಕೊಳ್ಳಿ. ಯಾವತ್ತಿದ್ರೂ ಕೂಡ ಈಗ ಪರರ ವಸ್ತು ಪಾಷಾಣಕ್ಕೆ ಸಮ ಅಂತ ಏನು ಹೇಳ್ತೀವಿ ಅಲ್ವಾ, ಸೊ ಬೇರೆಯವ್ರ ಕೈಲಿ ಅನ್ನಿಸ್ಕೊಳ್ಳೋದಕ್ಕಿಂತ ನಮ್ಮ ಕೆಲಸ ನಾವು ಮಾಡ್ಕೊಂಡ್ರೇ ಒಳ್ಳೇದು ಅಂತ ನಾನು ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. Then next ಇದನ್ನು ಹೊರತುಪಡಿಸಿದ್ರೆ ಇವಾಗ ಯಾವ್ಯಾವ ಜಿಲ್ಲೆಗಳಿಗೆ 24ನೇ ಕಂತಿನ ಹಣ ಜಮಾ ಆಗಿದೆ ಅಂತ ನಾನು ತಿಳಿಸ್ಕೊಡ್ತೀನಿ ಅಂತ ಅಂದೆ ಅಲ್ವಾ. ಇವಾಗ ಆಲ್ಮೋಸ್ಟ್ ನೋಡಿದ್ದೀರಾ, ಹುಬ್ಳಿ, ಕೊಪ್ಪಳ, ಧಾರವಾಡ, ಸೊ ಈ ಸೈಡ್ ಏನಾಗಿತ್ತು ಅಂತ ಅಂದರೆ 4ರಿಂದ 5 ತಿಂಗಳ ಕಂತಿನ ಹಣ ಏನಾಗಿತ್ತು ಪೆಂಡಿಂಗ್ ಉಳ್ಕೊಂಡಿತ್ತು. ಆ ಸೈಡ್ ಮಹಿಳೆಯರೇ ಜಾಸ್ತಿ ಕಂಪ್ಲೇಂಟನ್ನು ಮಾಡ್ತಾ ಇದ್ದಂಥದ್ದು, ನಮಗೆ 5 ತಿಂಗಳು ಬಂದಿಲ್ಲ, 4 ತಿಂಗಳು ಬಂದಿಲ್ಲ, 3 ತಿಂಗಳು ಬಂದಿಲ್ಲ, ಸೊ ನಮ್ಗೆ ಹಣನೇ ರಿಸೀವ್ ಮಾಡ್ಕೊಳ್ತಾ ಇಲ್ಲ ನಾವು, ನಮ್ಗೆ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಹಾಗಾಗಿ ಈ ಸಲ 24ನೇ ಕಂತಲ್ಲಿ ಏನು ಮಾಡಿಬಿಟ್ಟಿದ್ದಾರೆ, ಸೊ ಆ ಕಡೆ ಜಿಲ್ಲೆಯವ್ರಿಗೆ ಏನು ಮಾಡಿದ್ದಾರೆ, ಅತಿ ಹೆಚ್ಚು ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಅಂತಲ್ಲ, ಎಲ್ರಿಗೂ ಕೂಡ ಹಣ ಬಂದು ಜಮಾ ಆಗೋದು ಖಚಿತ. ಬಟ್ ಆ ಸೈಡ್ ಅವ್ರಿಗೆ ಮೊದಲನೇದಾಗಿ ಇಲ್ಲಿ ಅತಿ ಹೆಚ್ಚು ಒತ್ತನ್ನು ಕೊಟ್ಬಿಟ್ಟು ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಆ ಸೈಡ್ ಅವ್ರು ಯಾರಾದರೂ ವಿಡಿಯೋನ ನೋಡ್ತಾ ಇದ್ರೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಆಲ್ರೆಡಿ ಶನಿವಾರ, ಇನ್ನೇನು ನಾಳೆ ಶನಿವಾರ ಅಲ್ವಾ, ಸೊ ಎಲ್ರಿಗೂ ಕೂಡ ಜಮಾ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಇಷ್ಟು ದಿನದಲ್ಲಿ ಸೋಮವಾರದಿಂದ ಇಲ್ಲಿವರೆಗೂ ಕೂಡ ಯಾರೆಲ್ಲ ಹಣವನ್ನು ರಿಸೀವ್ ಮಾಡ್ಕೊಂಡ್ರಿ, ಸೊ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಸೊ ಇನ್ನೊಬ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ನೀವು ತಿಳಿಸ್ಕೊಡೋದ್ರಿಂದ ಅಂತ ಹೇಳ್ತಿರೋದು. ಸೊ ನಿಮಗೆ ಅನ್ನಿಸ್ಬೋದು ಆಗಿದ್ರೆ ಅಲ್ಲಿ ಮಾತ್ರ ಹಣವನ್ನು ಅತಿ ಹೆಚ್ಚು ಜಮಾ ಮಾಡಿದರೆ ನಮ್ಮ ಖಾತೆಗಳಿಗೆ ಯಾವಾಗ ಬರುತ್ತೆ ಅಂತ. ನಿಮ್ಮ ಖಾತೆಗಳಿಗೂ ಕೂಡ ಖಂಡಿತವಾಗ್ಲೂ ಕೂಡ ಬರುತ್ತೆ. ಯಾಕೆಂತಂದರೆ ಆಲ್ಮೋಸ್ಟ್ ಅಲ್ಲೇ ರೀಚ್ ಆಗ್ತಾ ಇದ್ದಾರೆ. ಆಲ್ಮೋಸ್ಟ್ ಫಲಾನುಭವಿಗಳು ಕಮೆಂಟ್ ಮಾಡ್ತಿರೋ ಪ್ರಕಾರ ಎಲ್ಲ ಕಡೆನೂ ಕೂಡ ಜಮಾ ಆಗ್ತಾ ಇದೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇವಾಗ ಇವ್ರ ನ್ಯೂಸ್ ವೈರಲ್ ಆಗಿರೋದ್ರಿಂದ ಸದನದಲ್ಲಿ ನಡೆದಿರುವಂತಹ ಗದ್ದಲದಿಂದ ಏನಾಗಿದೆ ಅಂತ ಅಂದರೆ ಅವ್ರಿಗೂ ಕೂಡ ಸ್ವಲ್ಪ ಮುಜುಗರಕ್ಕೆ ಒಳಗಾಗಿದ್ದಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಮಾಡೇ ಮಾಡ್ತೀವಿ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿರುವಂಥದ್ದು. ಸೊ ನೀವೇನಾದರೂ ಈ ಒಂದು ಚಾನಲನ್ನು ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಕೂಡ ಮಾಡಿ. Thank you friends.